ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಕನ್ನಡ ಚಿತ್ರರಂಗದಲ್ಲಿ ಸಾಹಸ ಸಿಂಹ vishnuvardhan ಅವರು ಅನುಭವಿಸಿದಷ್ಟು ಸಂಕಷ್ಟವನ್ನು, ನೋವನ್ನು ಬಹುಶಃ ಯಾವ ಧ್ರುವ ತಾರೆಯೂ ಕೂಡ ಅನುಭವಿಸಿರ್ಲಿಕ್ಕಿಲ್ಲ. ದುರಂತ ಅಂದರೆ ಬದುಕಿನುದ್ದಕ್ಕೂ ನೋವನ್ನೇ ಉಂಡು ಪ್ರೀತಿ ಹಂಚಿ ಕನ್ನಡಿಗರ ಮನಸ್ಸಲ್ಲಿ ಚಿರಸ್ಥಾಯಿಯಾಗಿ ನೆಲೆಸಿದ vishnuvardhan ಅಗಲಿ 16 ವರ್ಷಗಳಾದರೂ ಕೂಡ ಅಭಿಮಾನ್ ಸ್ಟುಡಿಯೋದಲ್ಲಿ ಸಮಾಧಿಯ ವ್ಯವಸ್ಥೆಯನ್ನು ಕೊನೆಗೂ ಕೂಡ ಮಾಡಲು ಸಾಧ್ಯವಾಗಲಿಲ್ಲ. ಸರ್ಕಾರದ ಉಡಾಫೆ, ಒಳಕುತಂತ್ರಗಳು, ಕನ್ನಡ ಚಿತ್ರರಂಗದ ದಿವ್ಯ ನಿರ್ಲಕ್ಷ್ಯ ಮನೋಭಾವದ ನಡುವೆಯೂ ಕೂಡ ಹಲವಾರು ವರ್ಷಗಳಿಂದ ಅಭಿಮಾನಿಗಳು ಮಾಡಿಕೊಂಡು ಬಂದ ಹೋರಾಟ ಫಲವನ್ನ ನೀಡಲಿಲ್ಲ. ಅಭಿಮಾನಿಗಳ ಕೈಯಲ್ಲಿ ಪುಣ್ಯ ಭೂಮಿಯನ್ನು ಉಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಈ ಹಿನ್ನೆಲೆ ಸಾಹಸ ಸಿಂಹ vishnuvardhan ಅವರ ಅಸಂಖ್ಯಾತ ಅಭಿಮಾನಿಗಳನ್ನು ಒಗ್ಗೂಡಿಸಿ ವಿಷ್ಣು ಹೆಸರನ್ನು ಸಾರ್ಥಕಗೊಳಿಸುವ ಕೆಲಸ ಕಾರ್ಯವನ್ನು ಕೂಡ ಮಾಡುತ್ತಾ ಬಂದಿದ್ದ vishnuvardhan ಅವರ ಸ್ಮಾರಕ ನಿರ್ಮಾಣಕ್ಕೆ ಹಲವು ಹೋರಾಟವನ್ನು ಕೂಡ ಮಾಡಿದ್ದ ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷರಾದ ವೀರಪುತ್ರ ಶ್ರೀನಿವಾಸ್ ತಮ್ಮ ನೋವನ್ನು ಕೂಡ ಹಂಚಿಕೊಂಡಿರ್ತಕ್ಕಂಥದ್ದು. ಸುಮಾರು 7 ವರ್ಷಗಳಿಂದ ಕೋರ್ಟ್ನಲ್ಲಿ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಲಕ್ಷಾಂತರ ರೂಪಾಯಿ ಹಣ ಕೂಡ ಖರ್ಚು ಮಾಡಿಕೊಂಡು ಹೋರಾಟ ಮಾಡಿದ್ವಿ. ಆದರೆ ಮಾನ್ಯ ಹೈಕೋರ್ಟ್ ಇದನ್ನು ಕೇಳೋಕೆ ನೀವು ಯಾರು, ಕುಟುಂಬದವರು ಕೇಳಬೇಕು. ಸ್ನೇಹಿತರೆ, ನಾವು ಎಂಥ ನತಾದೃಷ್ಟರು ಅಂತಂದ್ರೆ ಮೇರು ನಟ ಆಗಿರ್ತಕ್ಕಂತಹ vishnuvardhan ಅವರ ಒಂದು ಸಮಾಧಿಯನ್ನು ಕೂಡ ಉಳಿಸಿಕೊಳ್ಳೋದಕ್ಕೆ ಆಗಲಿಲ್ಲ. ಕೋರ್ಟಲ್ಲಿ ಈ ಒಂದು ಕೇಸ್ ಕೂಡ ಆಗಿತ್ತು. ಕೇಸ್ ಸತತವಾಗಿ 7 ವರ್ಷಗಳ ಕಾಲ ಹೋರಾಟ ಮಾಡಿದರೂ ಕೂಡ ಯಾವುದೇ ರೀತಿಯಾದಂತಹ ಪ್ರತಿಫಲವನ್ನು ನೀಡಲಿಲ್ಲ. ಕೋರ್ಟ್ನ ತೀರ್ಪು ಕೂಡ ಆಗಿತ್ತು. ಕೋರ್ಟ್ನ ತೀರ್ಪು ಏನಾಗಿತ್ತು ಅಂತಂದರೆ ಆ ಒಂದು ಸಮಾಧಿಯನ್ನು ನೆಲಸಮವನ್ನು ಮಾಡಬೇಕು ಅಥವಾ ತೆರವುಗೊಳಿಸಬೇಕು ಅನ್ನೋದು ಆಗಿತ್ತು. ಸೊ ಡಾಕ್ಟರ್ vishnuvardhan ಅವರಿಗೆ ಈ ಒಂದು ಚಿತ್ರರಂಗದಲ್ಲಿ ಮಲತಾಯಿ ಧೋರಣೆ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದರೆ vishnuvardhan ಅವರು ತುಂಬ ಸಹೃದಯದವರು. vishnuvardhan ಬಗ್ಗೆ ನಾವು ಮಾತನಾಡೋಕ್ಕಾಗೋಲ್ಲ. ಯಾಕಂದರೆ vishnuvardhan ಅವರ ಬಗ್ಗೆ ಮಾತನಾಡಿದ್ರು, ಎಷ್ಟೇ ಮಾತನಾಡಿದ್ರು ಕೂಡ ಅದು ಎಲ್ಲೋ ಒಂದು ಸಣ್ಣ ಚುಕ್ಕಿಯಾಗೇ ಇರುತ್ತೆ ಹೊರತು ಗ್ರಂಥವಾಗೋದಕ್ಕೆ ಸಾಧ್ಯವಿಲ್ಲ. ಸೊ ಅಷ್ಟೊಂದು ಸಹೃದಯದವರು. ಆ ಒಂದು ಬ್ಯಾನರ್ಗಳಿಗೆ ಮಸಿ ಬಡ್ದಾಗ ಆಗಿರ್ಬೋದು, ಸಗಣಿ ಎರಚಿದಾಗ ಆಗಿರ್ಬೋದು, ಚಿತ್ರಕ್ಕೆ ತೊಂದರೆಗಳನ್ನು ಮಾಡಿದಾಗ ಆಗಿರ್ಬೋದು, ಎಲ್ಲ ಸಂದರ್ಭದಲ್ಲೂ ಕೂಡ vishnuvardhan ಅವರು ಹೇಳ್ತಿದ್ದು ಒಂದೇ ಒಂದು ಮಾತು, ಅವ್ರು ಮಾಡಿರೋದು ಅವ್ರು ಉಂತಾರೆ, ನಾವು ನಮ್ಮ ಕೆಲಸವನ್ನು ಮಾಡೋಣ, ಯಾಕೆ ಅವ್ರಿಗೆ ಮೇಲೆ ಆಕ್ರೋಶವನ್ನು ಹೊರ ಹಾಕೋದು, ಯಾವುದೂ ಕೂಡ ಮಾಡೋದು ಬೇಡ, ನಾವು ಶಾಂತ ರೀತಿಯಿಂದ ಇರೋಣ ಎಂಬ ಮಾತುಗಳನ್ನು ಅಭಿಮಾನಿಗಳಿಗೆ ಹೇಳ್ತಾ ಇದ್ರು. ಸೊ ಇಂತಹ ಸಹೃದಯದವರು, ಇಂತಹ ಮನಸ್ಥಿತಿ ಇರುವಂತಹ ಒಬ್ಬ ಮೇರು ನಟನ ಒಂದು ಸಮಾಧಿಯನ್ನು ಕೂಡ ನಮ್ಮಿಂದ ಉಳಿಸ್ಕೊಳ್ಳೋಕ್ಕೆ ಆಗಲಿಲ್ಲ ಅಂದರೆ ನಾವು ಎಂಥ ನತದೃಷ್ಟರಿರ್ಬೋದು ಎಂಬುದನ್ನು ನಾವೇ ಯೋಚನೆ ಮಾಡಬೇಕು. ಕೋರ್ಟ್ನ ತೀರ್ಪನ್ನು ಕೂಡ ನಾವು ಟೀಕೆ ಮಾಡೋದಕ್ಕೆ ಆಗೋದಿಲ್ಲ. ಅದೇ ರೀತಿಯಾಗಿ ಅವರು ಫ್ಯಾಮಿಲಿಯವರು ಕೇಳಬೇಕು ಅನ್ನೋ ಒಂದು ಕೋರ್ಟ್ನ ಆದೇಶ ಆಗಿರ್ಬೋದು. ಅಭಿಮಾನಿಗಳು ಯಾವುದೇ ರೀತಿಯಾಗಿ ಮುಂದೆ ಬಂದರೂ ಕೂಡ ಯಾವುದೂ ಕೂಡ ಸಾಧ್ಯವಾಗಲಿಲ್ಲ. ವೈಯಕ್ತಿಕವಾಗಿ ನನಗೆ vishnuvardhan ಅವರ ಬಗ್ಗೆ ಒಂದಿಷ್ಟು ಅನಿಸಿಕೆ ಏನಪ್ಪ ಅಂತಂದರೆ,
ಡಿಸೆಂಬರ್ 30, 2009ರಲ್ಲಿ
ನಾನು 5ನೇ ಕ್ಲಾಸಲ್ಲಿ ಇದ್ದೆ. ನಮ್ಮ ಮನೆಯಲ್ಲಿ TV ಕೂಡ ಇರಲಿಲ್ಲ. vishnuvardhan ಅವರು ತೀರಿ ಹೋಗಿದ್ದಾರೆ ಅನ್ನೋ ಸುದ್ದಿ ಕೂಡ ಗೊತ್ತಾಯಿತು. ಆ ಒಂದು vishnuvardhan ಅವರ ಏನು ಅಂತ್ಯ ಸಂಸ್ಕಾರವನ್ನು ನೋಡೋದಕ್ಕೆ ನಾನು ಬೇರೆಯವರ ಮನೆಗೆ ಟಿವಿಗೋಸ್ಕರ ಆ ಒಂದು ನ್ಯೂಸನ್ನು ನೋಡೋದಕ್ಕೋಸ್ಕರ ಅಲ್ದಾಡ್ತಾ ಇದ್ದೆ. ಅಂತಹ ಸಂದರ್ಭ ನನಗೆ ಇವತ್ತಿಗೂ ಕೂಡ ನೆನಪಿದೆ. ನಾನು vishnuvardhan ಅವರ ಹತ್ತಿರದಿಂದ ನೋಡೋದಕ್ಕೆ ಆಗಲಿಲ್ಲ, ಅವರ ಜೊತೆ ಒಂದು ಫೋಟೋ ಕೂಡ ತೆಗೆಸ್ಕೊಳ್ಳೋಕ್ಕಾಗಲಿಲ್ಲ. ಸಾಕಷ್ಟು ನನ್ನ ಅದೊಂದು ಕನಸಿತ್ತು, vishnuvardhan ಅವರನ್ನ ಭೇಟಿಯಾಗಬೇಕು, vishnuvardhan ಜೊತೆ ಒಂದು ಫೋಟೋ ತಗೋಬೇಕು ಅಂತ. ಆದರೆ ನಾನಿನ್ನೂ ಆಗ ಚಿಕ್ಕವನು, 5ನೇ ಕ್ಲಾಸಲ್ಲಿ ಓದ್ತಾ ಇದ್ದೆ. ಆದರೆ vishnuvardhan ಅವರು ತೀರಿ ಹೋಗಿರುವಂತಹ ನೋವನ್ನು ಕೂಡ ಇದೆಯಲ್ಲ, ನನಗೆ ಇವತ್ತಿಗೂ ಕೂಡ ಅದೇ ನೋವಿದೆ. vishnuvardhan ಅವರು ತೀರಿ ಹೋದಾಗ ಎಷ್ಟು ನೋವಿತ್ತು, ಇವತ್ತು ಅದಕ್ಕಿಂತ ದುಪ್ಪಟ್ಟು ನೋವಾಗಿದೆ. ಯಾಕಂತಂದರೆ ಸಾವು ಸಹಜವಾಗಿ ಎಲ್ರಿಗೂ ಕೂಡ ಬರುವಂತಹ ಒಂದು ವರ. ಸಾವು ಯಾವತ್ತಲ್ಲಿ ಬರುತ್ತೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಆದರೆ ಒಂದು ದಿನ ಖಚಿತವಾಗಿಯೂ ಸಾವು ಬಂದೇ ಬರುತ್ತೆ. ಹಾಗಾಗಿ ಒಂದಿಷ್ಟು ಸಮಾಧಾನವನ್ನು ಮಾಡ್ಕೋಬಹುದು. ಆದರೆ ಸಮಾಧಿ ಇದೆಯಲ್ಲ, ಸಮಾಧಿಯನ್ನು ನೆಲಸಮ ಮಾಡಿರುವಂಥದ್ದು ಇದೆಯಲ್ಲ, ನಿಜಕ್ಕೂ ಇದು ಅದಕ್ಕಿಂತ 2 ಪಟ್ಟು 3 ಪಟ್ಟು ನೋವನ್ನು ಉಂಟು ಮಾಡುವಂತಹದ್ದು. ಇದನ್ನು ಯಾವ ಒಂದು vishnuvardhan ಅವರ ಅಭಿಮಾನಿಗಳಿಗೂ ಕೂಡ ಸಹಿಸಿಕೊಳ್ಳೋದಕ್ಕೆ ಆಗದೇ ಇರುವಂತಹ ನೋವು ಅಂತಲೇ ಹೇಳ್ಬೋದು. ಅಷ್ಟಕ್ಕೂ vishnuvardhan ಅವರು ಏನು ಮಾಡಿದ್ರು? ಸಿನಿಮಾ ರಂಗಕ್ಕಾಗಿ ಸಾಕಷ್ಟು ವರ್ಷಗಳ ದುಡಿದಿದ್ದಾರೆ, ನೂರಾರು ಸಿನಿಮಾಗಳನ್ನು ಮಾಡಿದ್ದಾರೆ, ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಿದ್ದಾರೆ. ಯಾವತ್ತಾದರೂ ಅಶ್ಲೀಲ ಸಿನಿಮಾಗಳನ್ನು ನೀಡಿದ್ರಾ? ಇಲ್ವಲ್ಲ. ಒಳ್ಳೆಯ ಗೌರವಾನ್ವಿತ ಒಳ್ಳೆಯ ಸಿನಿಮಾಗಳನ್ನು, ಸಮಾಜಕ್ಕೆ ಸಂದೇಶ ಕೊಡುವಂತಹ ಸಿನಿಮಾಗಳನ್ನು ನೀಡಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಇವತ್ತು ಒಂದು ಸ್ಮಾರಕವನ್ನು ಉಳಿಸ್ಕೊಳ್ಳೋದಕ್ಕೆ ನಮ್ಗೆ ಆಗಲಿಲ್ಲ ಅಂದರೆ ಸೊ ಏನು ಹೇಳೋದು, ಏನು ಮಾತನಾಡೋದು ಅಂತ ಒಂದು ಗೊತ್ತಾಗ್ತಾ ಇಲ್ಲ. ಸೊ ಇದೊಂದು vishnuvardhan ಅಭಿಮಾನಿಗಳಿಗಷ್ಟೇ ಅಲ್ಲ, ಒಂದು ಚಿತ್ರರಂಗಕ್ಕೆ ನೋವು ಅಂತಲೇ ಹೇಳ್ಬೋದು. ಚಿತ್ರರಂಗವೂ ಕೂಡ ಅಷ್ಟೇ ಅನ್ಯಾಯ ಕೂಡ ಮಾಡ್ತು ಅಂತಲೇ ಹೇಳ್ಬೋದು. ಯಾಕಂತಂದರೆ ಚಿತ್ರರಂಗ ಒಂದು ಅವರ ಸಮಾಧಿಯನ್ನು ಉಳಿಸಿಕೊಳ್ಳೋದಕ್ಕೆ ಆಗ್ಲಿಲ್ವಲ್ಲ, ಇದೊಂದು ಅನ್ಯಾಯವೇ ಆ ಸರಿ ಅಂತಲೇ ಹೇಳ್ಬೋದು. ಇನ್ನು ಕೋರ್ಟ್ನ ತೀರ್ಪನ್ನು ಯಾರು ಕೂಡ, ನಾನು ಆರಂಭದಲ್ಲಿ ಹೇಳಿದ ಹಾಗೆ ಕೋರ್ಟ್ನ ತೀರ್ಪಿನ ಬಗ್ಗೆ ಯಾರು ಕೂಡ ಮಾತನಾಡೋದಕ್ಕಾಗಲ್ಲ, ಯಾರು ಕೂಡ ಟೀಕೆ ಮಾಡೋದಕ್ಕಾಗಲ್ಲ, ಎಲ್ಲರೂ ಕೂಡ ಒಪ್ಕೊಳ್ಳೇಬೇಕು. ಆದರೆ ಇನ್ನೊಂದು ಮುಖ್ಯವಾದ ನೋವಿನ ಸಂಗತಿ ಏನು ಅಂತಂದರೆ, ರಾತ್ರೋರಾತ್ರಿ ಆ ಒಂದು ಸಮಾಧಿಯನ್ನು ನೆಲಸಮ ಮಾಡ್ತಾರಲ್ಲ, ಇದಕ್ಕಿಂತ ನೋವಿನ ಸಂಗತಿ ಇನ್ನೇನಿದೆ? ಬೆಳಗಿನ ವೇಳೆಯಲ್ಲಿ ಈ ಒಂದು ಸಮಾಧಿಯನ್ನು ನೆಲಸಮ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಸರ್ಕಾರಕ್ಕೆ ಗೊತ್ತಾಗುತ್ತೆ, ಅಧಿಕಾರಿಗಳಿಗೆ ಗೊತ್ತಾಗುತ್ತೆ. ಹಾಗಾಗಿ ರಾತ್ರೋರಾತ್ರಿ ಆ ಒಂದು ಸಮಾಧಿಯನ್ನು ನೆಲಸಮವಾಗಿ ಮಾಡ್ತಾರೆ. ಸೊ ಇದು ನೋವಿನ ಸಂಗತಿ, ತುಂಬ ನೋವಿನ ಸಂಗತಿ. ನನಗೆ ಏನು ಮಾತನಾಡಬೇಕು, ಏನು ವಿಷಯವನ್ನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಕೇವಲ ಒಂದು ನೋವಿನ ಮಾತುಗಳು ಕೂಡ ಬರ್ತಾ ಇದ್ದಾವೆ ಅಷ್ಟೇ. ಅದನ್ನು ಹೊರತುಪಡಿಸಿ vishnuvardhan ಅವರನ್ನು ನಾವು ಉಳಿಸ್ಕೊಳ್ಳೋದಕ್ಕೆ ಆಗಲಿಲ್ಲ ಅನ್ನೋ ಒಂದು ನೋವಿದೆಯಲ್ಲ, ಯಾವತ್ತೂ ಕೂಡ ಅಭಿಮಾನಿಗಳಿಂದ ದೂರ ಆಗೋದಕ್ಕೆ ಸಾಧ್ಯವಿಲ್ಲ. ಇನ್ನು ಸರ್ಕಾರದ ಮೂಗಿನಡಿಯಲ್ಲಿ ಅಂದರೆ 150 ಜನ ಪೊಲೀಸರ ಭದ್ರತೆಯಲ್ಲಿ ಈ ಕೆಲಸವನ್ನು ಮಾಡಿದ್ದಾರೆ ಎಂದು ಹೇಳಿರುವ ವೀರಕಪುತ್ರ ಶ್ರೀನಿವಾಸ್, ಈ ಮಣ್ಣಿನ ಒಬ್ಬ ಮೇರು ಕಲಾವಿದನನ್ನು ದ್ವಿತೀಯ ದರ್ಜೆ ನಾಗರಿಕರಂತೆ ನಡೆಸಿಕೊಂಡ ಸರ್ಕಾರಕ್ಕೆ ಸಂಸ್ಕಾರ ಎನ್ನುವುದೇ ಇಲ್ವಾ ಎಂದು ಕಿಡಿ ಕೂಡ ಕಾರಿರ್ತಕ್ಕಂಥದ್ದು. ಇನ್ನು ಹೈಕೋರ್ಟ್ ನೀಡಿರುವಂತಹ ತೀರ್ಪನ್ನು ಯಾವುದೇ ಕಾರಣಕ್ಕೂ ನಾವುಗಳು ಅಪೋಸ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಹೈಕೋರ್ಟ್ ತೀರ್ಪಿನಂತೆ ಈಗ vishnuvardhan ಅವರ ಸಮಾಧಿಯನ್ನು ನೆಲಸಮ ಮಾಡಲಾಗಿದೆ. ಈ ಒಂದು ಬೆಳವಣಿಗೆ ನಿಜಕ್ಕೂ ಒಂದು ಕ್ರೂರತನ ಅಂತಲೇ ಹೇಳ್ಬೋದು. ಸೊ ಇಂತಹ ಬೆಳವಣಿಗೆ ಬಗ್ಗೆ, vishnuvardhan ಅವರ ಒಂದು ಸಮಾಧಿಯನ್ನು ನೆಲಸಮನ ಮಾಡಿರೋದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ ಸ್ನೇಹಿತರೆ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಆದಷ್ಟು ಶೇರ್ ಮಾಡೋದ್ರಿಂದ ಈ ಒಂದು ವಿಚಾರ ಎಲ್ಲ ಜನರಿಗೂ ಕೂಡ ಗೊತ್ತಾಗಲಿ. ಆದರೆ ಈ ಕೆಲವೊಂದಿಷ್ಟು ಮಾತನಾಡಬೇಕಾಗಿರ್ತಕ್ಕಂಥ ಮಾಧ್ಯಮಗಳಾಗಿರಲಿ ಅಥವಾ ಕೆಲವೊಂದಿಷ್ಟು ಸೋಷಿಯಲ್ ಮೀಡಿಯಾಗಳಾಗಲಿ, ಈ ಒಂದು vishnuvardhan ಅವರ ವಿಷಯವನ್ನು ಯಾರೂ ಕೂಡ ಅಷ್ಟೊಂದು ಹಾರ್ಡಾಗಿ ತಗೊತಾ ಇಲ್ಲ. ಯಾಕೆ ಅಂತ ಗೊತ್ತಿಲ್ಲ. ಈ ರೀತಿಯಾದಂತಹ ಒಂದು ಮನಸ್ಥಿತಿಯಲ್ಲಿದ್ದೀವಿ ಅಥವಾ ಹೈಕೋರ್ಟ್ ನೀಡಿರುವಂತಹ ತೀರ್ಪನ್ನು ಅಪೋಸ್ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋ ಕಾರಣನೋ ಅಥವಾ ಇನ್ಯಾವುದೋ ಕಾರಣಕ್ಕೋ ಗೊತ್ತಿಲ್ಲ. ಆದರೆ ಒಟ್ಟಾರೆಯಾಗಿ ಸಿನಿಮಾ ರಂಗದಲ್ಲಿ ನನಗೆ ಅನಿಸಿರುವ ಪ್ರಕಾರ ಅಥವಾ ನನಗೆ ವೈಯಕ್ತಿಕವಾಗಿ ಕಾಣಿಸಿರುವ ಪ್ರಕಾರ ಚಲನಚಿತ್ರ ನಟ ಆಗಿರ್ತಕ್ಕಂಥ ಡಾಕ್ಟರ್ vishnuvardhan ಅವರಿಗೆ ಮಲತಾಯಿ ಧೋರಣೆ ಹಾಗೆ ಆಗಿದೆ. ಸೊ ಈ ಒಂದು ಪ್ರಕರಣದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.